ಅಣ್ಣ ವರಾರ್ ವಳಿವಿಡು. ತಮಿಳುನಾಡಿನ ರಾಜಕಾರಣಕ್ಕೆ ದಳಪತಿ ಅಧಿಕೃತವಾಗಿ ಧುಮುಕುತ್ತಿದ್ದಾರೆ. ಚಿತ್ರರಂಗದ ನಟ ನಟಿಯರು ಜನನಾಯಕರಾಗಿ ಹೊರಹೊಮ್ಮಿರುವುದು, ರಾಜಕಾರಣಕ್ಕೆ ಬಂದು ರಾಜ್ಯವನ್ನು ಆಳಿರುವುದು ಎದ್ದು ಕಾಣುತ್ತೆ. ತಮಿಳುನಾಡಿನ ಜನರಲ್ಲಿ ನಂಬಿಕೆ ಹುಟ್ಟಿಸುತ್ತಿದೆ. ರಜನಿ ಕಮಲ್ಗಿಂತ ಭಿನ್ನ ಎನಿಸತೊಡಗಿದೆ. ಚೆನ್ನೈನಲ್ಲಿ ತಮ್ಮ ತಮಿಳಿಗ ವೆಟ್ರಿ ಕಳಗಂ ರಾಜಕೀಯ ಪಕ್ಷದ ಧ್ವಜವನ್ನ ಅನಾವರಣಗೊಳಿಸಿದ್ದಾರೆ. ಹಾಗೆಯೇ ಅಧಿಕಾರದ ರುಚಿಯುಂಡ ವೃತ್ತಿವಂತ ರಾಜಕಾರಣಿಗಳು ದಳಪತಿ ವಿಜಯರನ್ನು ರಾಜಕಾರಣದಲ್ಲಿ ನೆಲೆಯೂರಲು ಬಿಡುತ್ತಾರೆಯೇ ಎನ್ನುವ ಪ್ರಶ್ನೆಯೂ ಇದೆ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ರೇಖಾ ಹಾಸನ. ಅಣ್ಣ ವರಾರ್ ವಳಿವಿಡು, ಅಣ್ಣ ಬರ್ತಿದ್ದಾರೆ ದಾರಿ ಬಿಡು. ಇದು ಸೆಪ್ಟೆಂಬರ್ ಐದರಂದು ಬಿಡುಗಡೆಯಾಗಲಿರುವ ತಮಿಳು ಸೂಪರ್ ಸ್ಟಾರ್ ವಿಜಯ್ ಅವರ the greatest of all time ಅಥವಾ ಗೋಟ್ ಚಿತ್ರದ ಟ್ರೈಲರ್ನಲ್ಲಿ ಬಳಸಿರುವ ಘೋಷವಾಕ್ಯ. ಇದು ಮುಂಬರುವ ಚಿತ್ರದ ಘೋಷವಾಕ್ಯವಾದರೂ ಚಿತ್ರದ ಮುಖಾಂತರವೇ ರಾಜಕಾರಣಿಗಳಿಗೆ ಅಣ್ಣ ಬರ್ತಿದ್ದಾರೆ ದಾರಿ ಬಿಡು ಎಂಬ ಸ್ಪಷ್ಟ ಸಂದೇಶ ರವಾನಿಸಿದ್ದಾರೆ. ಅದಕ್ಕೆ ಪೂರಕವಾಗಿ ವಿಜಯ್ ಆಗಸ್ಟ್ ಇಪ್ಪತ್ತೆರಡರಂದು ಚೆನ್ನೈನಲ್ಲಿ ತಮ್ಮ ತಮಿಳಿಗ ವೆಟ್ರಿ ಕಳಗಂ ರಾಜಕೀಯ ಪಕ್ಷದ ಧ್ವಜವನ್ನ ಅನಾವರಣಗೊಳಿಸಿದ್ದಾರೆ. ಆ ಧ್ವಜವನ್ನು ಒಂದು ರಾಜಕೀಯ ಪಕ್ಷದ ಧ್ವಜವನ್ನಾಗಿಸದೆ ಅದರಲ್ಲಿಯೂ ಕೆಲವು ವಿಶೇಷತೆಗಳಿರುವಂತೆ ನೋಡಿಕೊಂಡಿದ್ದಾರೆ. ತಮಿಳುನಾಡಿನ ಎರಡು ದ್ರಾವಿಡ ಪಕ್ಷ ಡಿಎಂಕೆ ಮತ್ತು ಎಐಡಿಎಂಕೆಗಳೊಂದಿಗೆ ಸಾಂಪ್ರದಾಯಿಕವಾಗಿ ಸಂಬಂಧ ಹೊಂದಿರುವ ಕಪ್ಪು ಬಣ್ಣವನ್ನು ಬಿಟ್ಟು ಕೆಂಪು ಮತ್ತೆ ಹಳದಿ ಬಣ್ಣಗಳನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಧ್ವಜದಲ್ಲಿ ಯುದ್ಧಕ್ಕೆ ಸಜ್ಜಾಗಿ ನಿಂತ ಎರಡು ಆನೆಗಳು, ಅವುಗಳ ನಡುವೆ ಒಂದು ಹೂವು ಇದೆ. ಆನೆಗಳು ಶಕ್ತಿಯ ಸಂಕೇತವಾದರೆ ಅವುಗಳ ನಡುವಿನ ವಾಗೈ ಹೂವು ಗೆಲುವಿನ ಸಂಕೇತವಾಗಿದೆ. ಇತಿಹಾಸವನ್ನು ನೋಡುವುದಾದ್ರೆ ಸಂಗಮ್ ಸಾಮ್ರಾಜ್ಯದ ರಾಜರು ಯುದ್ಧದಲ್ಲಿ ಗೆದ್ದು ಬಂದಾಗ ಈ ವಾಗೈ ಹೂಗಳನ್ನ ಹಾರವಾಗಿ ಧರಿಸಿ ಸಂಭ್ರಮ ಪಡ್ತಿದ್ರಂತೆ. ಈ ಹೂವು ಸಂಗಮ್ ರಾಜರ ವಿಜಯದ ಸಂಕೇತವಂತೆ. ಹಾಗಾಗಿ ಚುನಾವಣೆಯನ್ನು ಗೆಲ್ಲುವ ಉದ್ದೇಶದಿಂದ ವಿಜಯದ ಸಂಕೇತವಾಗಿ ದಳಪತಿ ವಿಜಯ್ ಅದನ್ನೇ ಧ್ವಜಕ್ಕೆ ಉಪಯೋಗಿಸಿಕೊಂಡಿದ್ದಾರೆ ಎಂದು ವ್ಯಾಖ್ಯಾನಿಸಲಾಗ್ತಿದೆ. ತಮಿಳು ಚಿತ್ರರಂಗದಲ್ಲಿ ಬಾಲನಟ, ಹಿನ್ನೆಲೆ ಗಾಯಕ, ನಾಯಕ ನಟನಾಗಿ ಕಳೆದ ಮೂರು ದಶಕಗಳಿಂದ ಸಂಚಲನ ಉಂಟು ಮಾಡಿರುವ ವಿಜಯ್ ಈವರೆಗೆ ಅರವತ್ತೈದು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಅತಿ ಹೆಚ್ಚು ಸಂಭಾವನೆ ಪಡೆಯುವ ನಟ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಹಣ ಗಳಿಕೆಯಲ್ಲಿ ದಾಖಲೆ ನಿರ್ಮಿಸಿದ ಸಿನಿಮಾಗಳಲ್ಲಿ ನಟಿಸಿದ ನಟ ಎಂಬುದು ಇವರ ಹೆಸರಿನಲ್ಲಿದೆ. ಜೊತೆಗೆ ತಮಿಳುನಾಡಿನಾದ್ಯಂತ ಅಪಾರ ಸಂಖ್ಯೆಯ ಅಭಿಮಾನಿ ಸಂಘವನ್ನು ಹೊಂದಿರುವ, ಅದರಲ್ಲೂ ಯುವ ಪೀಳಿಗೆ ಹತ್ತರಿಂದ ಮೂವತ್ತರ ವಯೋಮಾನದವರನ್ನು ಹೆಚ್ಚು ಆಕರ್ಷಿಸುವ ನಟ ಎಂಬ ಹೆಗ್ಗಳಿಕೆ ವಿಜಯ್ ಪಾಲಿಗಿದೆ. ಹಾಗೆಯೇ ವಿಜಯ್ ಆಯ್ಕೆ ಮಾಡಿಕೊಳ್ಳುವ ಪಾತ್ರಗಳೆಲ್ಲ ಹದಿನೆಂಟು ವರ್ಷದ ಯುವಕನದು. ಸುಂದರಿಯ ಹಿಂದೆ ಬೀಳುವ ಪ್ರೇಮಿ, ರೊಮ್ಯಾನ್ಸ್, ಡ್ಯಾನ್ಸ್, ಫೈಟಿಂಗ್ಗಳ ಮೂಲಕ ಯುವ ಜನತೆಯ ಎದೆ ಬಡಿತ ಹೆಚ್ಚಿಸಿದ್ರೆ ಹಾಸ್ಯ ಹಾಗೂ ಮರ್ಯಾದಸ್ಥ ಕುಟುಂಬದ ಕುಡಿಯಂತೆಯೂ ನಟಿಸಿ ಎಲ್ಲರ ಮನ ಗೆದ್ದವರು. ಆ ಮೂಲಕ ಅಭಿಮಾನಿಗಳಲ್ಲಿ ಇದ್ರೆ ಹೀಗಿರ್ಬೇಕು ಅನಿಸಿಕೊಂಡವರು. ಇಂತಹ ನಟನ ಮುಂದಿನ ಚಿತ್ರ ಗೋಟ್.
ಸೆಪ್ಟೆಂಬರ್ ಮೊದಲ ವಾರದಲ್ಲಿ ಬಿಡುಗಡೆಯಾಗಲಿದೆ. ಆ ನಂತರ ಅದೇ ತಿಂಗಳ ಮೂರನೇ ವಾರದಲ್ಲಿ ಭಾರಿ ದೊಡ್ಡ ಮಟ್ಟದಲ್ಲಿ ರಾಜಕೀಯ ಸಮಾವೇಶವನ್ನು ಏರ್ಪಡಿಸುವ ಚಿಂತನೆಯನ್ನು ಹೊರಹಾಕಿದ್ದಾರೆ. ಅಂದ್ರೆ ತಮಿಳುನಾಡಿನ ರಾಜಕಾರಣಕ್ಕೆ ದಳಪತಿ ಅಧಿಕೃತವಾಗಿ ಧುಮುಕುತ್ತಿದ್ದಾರೆ. ಹಾಗೆಯೇ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಡೆಯಲಿರುವ ತಮಿಳುನಾಡಿನ ವಿಧಾನಸಭಾ ಚುನಾವಣೆಗೆ ಬೇಕಾದ ಪೂರ್ವ ತಯಾರಿಯನ್ನು ಮಾಡಿಕೊಳ್ತಿದ್ದಾರೆ. ತಮಿಳುನಾಡಿನ ಜನಜೀವನವನ್ನ, ಭಾಷಾಭಿಮಾನವನ್ನ, ಅತಿರೇಕಗಳನ್ನ ಸೂಕ್ಷ್ಮವಾಗಿ ಅವಲೋಕಿಸಿದ್ರೆ ಅಲ್ಲಿನ ಜನರ ನರನಾಡಿಗಳಲ್ಲಿ ಸಿನಿಮಾ ಬೆರೆತು ಹೋಗಿರುವುದಕ್ಕೆ ಪುರಾವೆ ಸಿಗುತ್ತೆ. ಚಿತ್ರರಂಗದ ನಟ ನಟಿಯರು ಜನನಾಯಕರಾಗಿ ಹೊರಹೊಮ್ಮಿರುವುದು, ರಾಜಕಾರಣಕ್ಕೆ ಬಂದು ರಾಜ್ಯವನ್ನು ಆಳಿರುವುದು ಎದ್ದು ಕಾಣುತ್ತೆ. ಹತ್ತು ವರ್ಷ ಮುಖ್ಯಮಂತ್ರಿಯಾಗಿ ಮೆರೆದ ಜನಪ್ರಿಯ ನಟ ಎಂಜಿಆರ್ ತಮಿಳರ ಆರಾಧ್ಯ ದೈವವೇ ಆಗಿ ಹೋಗಿದ್ದಾರೆ. ಹಾಗೆಯೇ ಹದಿನಾಲ್ಕು ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಆಳಿದ ನಟಿ ಜಯಲಲಿತಾ ತಮಿಳರ ಅಮ್ಮನಾಗಿ ಚರಿತ್ರೆಯ ಪುಟಗಳಲ್ಲಿ ದಾಖಲಾಗಿದ್ದಾರೆ. ಇವರಿಬ್ಬರಿಗೂ ಮೊದಲೇ ಸಿನಿಮಾ ಕ್ಷೇತ್ರದಿಂದ ರಾಜಕಾರಣಕ್ಕಿಳಿದು ಹತ್ತೊಂಬತ್ತು ವರ್ಷಗಳ ಕಾಲ ತಮಿಳುನಾಡನ್ನ ಆಳಿದ ಕರುಣಾನಿಧಿ ಶೂದ್ರ ಸಂಕೇತವಾಗಿ ದ್ರಾವಿಡ ಅಸ್ಮಿತೆಯಾಗಿ ಅಜರಾಮರಾಗಿದ್ದಾರೆ. ಕರುಣಾನಿಧಿಯನ್ನು ರಾಜಕಾರಣಕ್ಕೆ ಕರೆತಂದ ಅಣ್ಣಾದೊರೈ ತಮಿಳುನಾಡಿನಲ್ಲಿ ದ್ರಾವಿಡ ಯುಗ ಪ್ರವರ್ತಕರಾಗಿ ದಾಖಲಾಗಿದ್ದಾರೆ. ಇವರ ಮುಂದುವರೆದ ಭಾಗವಾಗಿ ನಟ ಟಿ ರಾಜೇಂದರ್, ಶಿವಾಜಿ ಗಣೇಶನ್, ವಿಜಯಕಾಂತ್, ಶರತ್ ಕುಮಾರ್, ನೆಪೋಲಿಯನ್, ಕರುಣಾಸ್, ರಜನಿಕಾಂತ್, ಕಮಲ್ ಹಾಸನ್ ನಂತಹ ಜನಪ್ರಿಯ ನಟರು ತಮ್ಮದೇ ಪಕ್ಷ ಕಟ್ಟಿ ಅಥವಾ ಈಗಾಗಲೇ ಇರುವ ಪಕ್ಷದೊಂದಿಗೆ ಗುರುತಿಸಿಕೊಂಡು ರಾಜಕಾರಣದ ಏಳು ಬೀಳುಗಳನ್ನ ಕಂಡುಂಡಿದ್ದಾರೆ. ಉತ್ತರ ಭಾರತದಿಂದ ಬಂದ ನಟಿ ಖುಷ್ಬು ತಮಿಳರೇ ಆಗಿ ಹೋಗಿದ್ದಾರೆ. ನಾಯಕ ನಟಿಯಿಂದ ಹಿನ್ನೆಲೆಗೆ ಸರಿಯುತ್ತಿದ್ದಂತೆ ಎರಡ್ ಸಾವಿರದ ಇಪ್ಪತ್ತರಂದು ಭಾರತೀಯ ಜನತಾ ಪಕ್ಷಕ್ಕೆ ಸೇರಿ ಪಕ್ಷದ ರಾಷ್ಟ್ರೀಯ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿದ್ದಾರೆ. ಇವರೆಲ್ಲರಿಗಿಂತ ಭಿನ್ನವಾಗಿ ಈಗ ರಾಜಕಾರಣಕ್ಕೆ ಧುಮುಕುತ್ತಿರುವ ದಳಪತಿ ವಿಜಯ್ ರಾಜಕಾರಣದಲ್ಲಿ ಗಟ್ಟಿಯಾಗಿ ನೆಲೆಯೂರುವ ಸೂಚನೆಗಳನ್ನ ನೀಡ್ತಿದ್ದಾರೆ. ಅದಕ್ಕೆ ಕಾರಣ ಅವರ ಚಿಂತನೆ ಮತ್ತು ಮುಂದಾಲೋಚನೆ. ಇವರು ಕೂಡ ಸಿನಿಮಾಗಳಿಂದ ಗಳಿಸಿದ ಅಭಿಮಾನಿಗಳು ಮತ್ತೆ ಜನಪ್ರಿಯತೆಯನ್ನ ಗುರಾಣಿಯನ್ನಾಗಿ ಬಳಸುತ್ತಿದ್ರು. ರಾಜಕಾರಣದಲ್ಲಿ ಮೂಲಭೂತ ಬದಲಾವಣೆ ತರುವುದು ನನ್ನ ಮುಖ್ಯ ಉದ್ದೇಶ ಎಂದಿರುವುದು ಗಂಭೀರವಾಗಿ ಪರಿಗಣಿಸುವಂತೆ ಮಾಡಿದೆ. ತಮಿಳುನಾಡಿನ ಜನರಲ್ಲಿ ನಂಬಿಕೆ ಹುಟ್ಟಿಸುತ್ತಿದೆ. ರಜನಿ ಕಮಲ್ಗಿಂತ ಭಿನ್ನ ಎನಿಸತೊಡಗಿದೆ. ಸಿನಿಮಾ ಹಿನ್ನೆಲೆಯಿಂದ ರಾಜಕಾರಣಕ್ಕೆ ಬಂದ ಅಣ್ಣಾದೊರೈ, ಕರುಣಾನಿಧಿ, ಎಂಜಿಆರ್ ಮತ್ತೆ ಜಯಲಲಿತಾ ಅವರು ಗೆದ್ದಿದ್ದಾರೆ. ಜನನಾಯಕರಾಗಿ ಹೊರಹೊಮ್ಮಿ ತಮಿಳುನಾಡಿನ ಮುಖ್ಯಮಂತ್ರಿಗಳಾಗಿ ಜನಮಾನಸದಲ್ಲಿ ನೆಲೆಯಾಗಿದ್ದಾರೆ. ಹಾಗೆಯೇ ಶಿವಾಜಿ, ವಿಜಯಕಾಂತ್, ರಜನಿ, ಕಮಲ್ ಅವರು ಸೋತಿದ್ದಾರೆ. ಅದರಲ್ಲೂ ತಮಿಳುನಾಡಿನ ಜನ ಮತ್ತೆ ದೇಶದ ಪ್ರಜ್ಞಾವಂತರು ಕಮಲ್ ಮೇಲೆ ಭಾರೀ ನಿರೀಕ್ಷೆ ಇಟ್ಕೊಂಡಿದ್ರು. ಕಮಲ್ ಹಾಸನ್ ಇನ್ನೂರಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ನಟಿಸಿದವರು. ತಮಿಳುನಾಡಿನ ಗಡಿಯನ್ನು ದಾಟಿ ಬೇರೆ ಭಾಷೆಗಳಲ್ಲೂ ಹೆಸರು ಗಳಿಸಿದವರು. ಅವರ ಚಲನಚಿತ್ರಗಳು ವಿಮರ್ಶಕರ ಮನಗೆದ್ದಿವೆ ಮತ್ತು ಗಲ್ಲಾಪೆಟ್ಟಿಗೆಯಲ್ಲಿ ಯಶಸ್ಸನ್ನು ಗಳಿಸಿವೆ. ಇಂತಹ ಜನಪ್ರಿಯ ನಟ ಎರಡ್ ಸಾವಿರದ ಹದಿನೆಂಟರಲ್ಲಿ ತಮ್ಮದೇ ಆದ ರಾಜಕೀಯ ಪಕ್ಷವಾದ ಮಕ್ಕಳ್ ನಿಧಿ ಮಯ್ಯಂ ಅನ್ನ ಆರಂಭಿಸಿದ್ರು. ಅವರ ಸ್ಟಾರ್ಡಮ್ ಹೊರತಾಗಿಯೂ ಪಕ್ಷವು ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ ಮತ್ತೆ ಎರಡ್ ಸಾವಿರದ ಇಪ್ಪತ್ತೊಂದರ ತಮಿಳುನಾಡು ವಿಧಾನಸಭೆ ಚುನಾವಣೆಯಲ್ಲಿ ಸ್ಪರ್ಧಿಸಿದ ಪ್ರತಿಯೊಂದು ಸ್ಥಾನವನ್ನು ಕಳೆದುಕೊಂಡಿತು. ಹಾಗೆಯೇ ಎರಡ್ ಸಾವಿರದ ಹದಿನೆಂಟರಲ್ಲಿ ರಜನಿಕಾಂತ್ ಮಕ್ಕಳ್ ಮನ್ರಾಮ್ ರಚನೆಯ ಪ್ರಯೋಗವು ಮುನ್ನೆಲೆಗೆ ಬಂದಿತ್ತು.
ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪಕ್ಷವು ಯಾವುದೇ ಚುನಾವಣೆಗೆ ಸ್ಪರ್ಧಿಸಲಿಲ್ಲ ಮತ್ತೆ ಅದರ ಕಾರ್ಯಾಚರಣೆಯನ್ನು ಮುಂದುವರಿಸಲಿಲ್ಲ. ಕೊನೆಗೊಂದು ದಿನ ರಾಜಕಾರಣ ನನಗಲ್ಲ ಎಂದು ಹಿಂದೆ ಸರಿದಿದ್ದೂ ಆಯಿತು. ಹಾಗಾಗಿ ಕಮಲ್ ಮತ್ತೆ ರಜನಿ ಅವರು ದೇಶವೇ ಮೆಚ್ಚುವ ಸೂಪರ್ ಸ್ಟಾರ್ಗಳಾದರೂ ತಮಿಳಿಗರ ನಾಡಿಮಿಡಿತ ಅರಿಯುವಲ್ಲಿ ವಿಫಲರಾದರು. ಜೊತೆಗೆ ತಮಿಳುನಾಡಿನ ಮತದಾರರು ಚಿತ್ರರಂಗದ ವ್ಯಕ್ತಿಗಳನ್ನ ಬೆಂಬಲಿಸುವಲ್ಲಿ ಸಾಕಷ್ಟು ವಿವೇಚನೆಯನ್ನ ತೋರಿಸಿದ್ರು ಮತ್ತು ನಟರಾದ ರಜನಿ ಮತ್ತೆ ಕಮಲ್ ಅವರನ್ನು ರಾಜಕೀಯ ನಾಯಕರು ಎಂದು ಒಪ್ಪದೆ ತಿರಸ್ಕರಿಸಿದ್ರು. ಸಿನಿಮಾ ಜಗತ್ತಿನ ಜನ ರಾಜಕಾರಣದಲ್ಲಿ ಉಳಿದ ಅಳಿದ ಎರಡೂ ಉದಾಹರಣೆಗಳು ವಿಜಯ್ ಅವರ ಕಣ್ಮುಂದಿವೆ. ಎರಡೂ ಅಧ್ಯಯನವಾಗಿವೆ. ಎರಡರಿಂದಲೂ ವಿಜಯ್ ಪಾಠ ಕಲಿಯುವುದಿದೆ. ಹಾಗೆಯೇ ಅಧಿಕಾರದ ರುಚಿಯುಂಡ ವೃತ್ತಿವಂತ ರಾಜಕಾರಣಿಗಳು ದಳಪತಿ ವಿಜಯರನ್ನು ರಾಜಕಾರಣದಲ್ಲಿ ನೆಲೆಯೂರಲು ಬಿಡುತ್ತಾರೆಯೇ ಎನ್ನುವ ಪ್ರಶ್ನೆಯೂ ಇದೆ. ಇಲ್ಲಿ ಗಮನಿಸಬೇಕಾದ ಅಂಶವೆಂದ್ರೆ ವಿಜಯ್ಗೆ ಈಗಿನ್ನೂ ಐವತ್ತು ವರ್ಷ, ಜೊತೆಗೆ ಓಡಾಡುವ ಉತ್ಸಾಹ ಮತ್ತೆ ಆರೋಗ್ಯವಿದೆ. ಸಿನಿಮಾ ಮತ್ತೆ ಟಿವಿ ಎರಡನ್ನೂ ಒಟ್ಟೊಟ್ಟಿಗೆ ಮ್ಯಾನೇಜ್ ಮಾಡುವ ಬುದ್ಧಿ ಇದೆ. ಈಗಲೂ ಚಾಲ್ತಿಯಲ್ಲಿರುವುದರಿಂದ ಇವರ ಹೆಚ್ಚಿನ ಅಭಿಮಾನಿಗಳು ಯುವಕರೇ ಆಗಿದ್ದಾರೆ. ಹಾಗೆಯೇ ಚಿತ್ರ ಬದುಕಿನ ಉತ್ತುಂಗದಲ್ಲಿರುವಾಗಲೇ ಮತ್ತೊಂದು ಮಜಲಿಗೆ ರಾಜಕಾರಣಕ್ಕೆ ಹೊರಳುತ್ತಿದ್ದಾರೆ. ಹಾಗಾಗಿ ತಮಿಳುನಾಡಿನ ಜನರಲ್ಲಿ ನಿವೃತ್ತಿಯ ನಂತರ ರಾಜಕಾರಣವನ್ನ ಆಯ್ಕೆ ಮಾಡಿಕೊಂಡರು ಎನ್ನುವ ಪ್ರಶ್ನೆ ಉದ್ಭವಿಸುವುದಿಲ್ಲ. ಇಷ್ಟಲ್ಲದೆ ವಿಜಯ್ ಸ್ಥಾಪಿಸಿರುವ ಎನ್ ಜಿ ಒ ಅಗತ್ಯವಿರುವವರಿಗೆ ವೈದ್ಯಕೀಯ ನೆರವು, ಕಾನೂನು ನೆರವು ಮತ್ತು ಮಕ್ಕಳ ಗ್ರಂಥಾಲಯಗಳಿಗೆ ಸಹಾಯ ಮಾಡುವಂತಹ ಶ್ಲಾಘನೀಯ ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಂಡಿದೆ. ಇವುಗಳ ನಡುವೆಯೇ ವಿಜಯ್ರ ಟಿವಿಕೆ ಪಕ್ಷ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದ ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಸ್ಪರ್ಧಿಸಿ ನೂರ ಇಪ್ಪತ್ತೊಂಬತ್ತು ಸ್ಥಾನಗಳನ್ನು ಗೆದ್ದಿದೆ. ವಿಜಯ್ ಜನಪ್ರಿಯ ನಟನಾಗಿಯೂ ಸಮಾಜ ಸೇವಕನಾಗಿಯೂ ತಮಿಳುನಾಡಿನ ಜನರ ಹೃದಯವನ್ನ ನಿಧಾನವಾಗಿ ಆವರಿಸಿಕೊಳ್ಳುತ್ತಿದ್ದಾರೆ. ಈಗ ಎದುರಾಗಿರುವ ಪ್ರಶ್ನೆ ಅಂದ್ರೆ ತಮಿಳುನಾಡಿನಲ್ಲಿ Congress ಮತ್ತೆ BJP ಗೆ ನೆಲೆ ಇಲ್ಲ. ಸ್ಪರ್ಧೆ ಇರುವುದು ಡಿಎಂಕೆ ಮತ್ತು ಎಐಡಿಎಂಕೆ ನಡುವೆ ಮಾತ್ರ. ಅವೆರಡೂ ಪ್ರಾದೇಶಿಕ ಪಕ್ಷಗಳಾಗಿದ್ದು ದ್ರಾವಿಡ ಸಿದ್ಧಾಂತವನ್ನ ಅಳವಡಿಸಿಕೊಂಡಿವೆ. ವಿಜಯ್ ಪಕ್ಷವು ಪ್ರಾದೇಶಿಕ ಅಸ್ಮಿತೆಯ ಪರವಿದ್ದು ದ್ರಾವಿಡ ಸಿದ್ಧಾಂತವನ್ನ ಅಳವಡಿಸಿಕೊಂಡಿದೆ. ಜೊತೆಗೆ ಹಿಂದಿ ಮತ್ತು ಮೋದಿಯ ವಿರುದ್ಧವಿದೆ. ಇವೆಲ್ಲವುಗಳ ನಡುವೆಯೇ ಚಿತ್ರ ನಿರ್ದೇಶಕ ಸೀಮನ್ ನಾಮ್ ತಮಿಳರ್ ಎಂಬ ರಾಜಕೀಯ ಪಕ್ಷ ಕಟ್ಟಿ ತಮಿಳು ಭಾಷೆ, ಅಸ್ತಿತ್ವ ಮತ್ತೆ ಸಂಸ್ಕೃತಿಗಾಗಿ ಹೋರಾಡುವುದಾಗಿ ಘೋಷಿಸಿದ್ದಾರೆ. ತಮಿಳುನಾಡಿನ ರಾಜಕೀಯ ಕ್ಷೇತ್ರದಲ್ಲಿ ಆಗುತ್ತಿರುವ ಈ ಎಲ್ಲಾ ಬೆಳವಣಿಗೆಗಳನ್ನು ಸೂಕ್ಷ್ಮವಾಗಿ ಗಮನಿಸಿರುವ ಮುಖ್ಯಮಂತ್ರಿ ಸ್ಟಾಲಿನ್ ಮಗ ಉದಯನಿಧಿ ಸ್ಟಾಲಿನ್ನರನ್ನು ಮುನ್ನೆಲೆಗೆ ತರ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತಾರರ ಚುನಾವಣೆಗೆ ಬೇಕಾದ ವೇದಿಕೆಯನ್ನ ಸಜ್ಜುಗೊಳಿಸ್ತಿದ್ದಾರೆ. ಸ್ಟಾಲಿನ್ ಆಪ್ತರು ಉದಯನಿಧಿಯನ್ನ ಮುಖ್ಯಮಂತ್ರಿ ಅಭ್ಯರ್ಥಿ ಎಂದು ಘೋಷಿಸಿದರೂ ಆಶ್ಚರ್ಯವಿಲ್ಲ ಎನ್ನುತ್ತಿದ್ದಾರೆ. ಇವುಗಳ ನಡುವೆ ಎರಡ್ ಸಾವಿರದ ಇಪ್ಪತ್ತಾರರ ಚುನಾವಣೆಯಲ್ಲಿ ಡಿಎಂಕೆಗೆ ಆಡಳಿತ ವಿರೋಧಿ ಅಲೆ ಎದುರಾಗಬಹುದು. ಅದರ ಲಾಭ ಯಾರಿಗೆ ಎನ್ನುವುದು ತಮಿಳುನಾಡಿನ ಬಹುಮುಖ್ಯ ಚರ್ಚೆಯಾಗಿದೆ.
ಡಿಎಂಕೆ ನಾವೇ ಮತ್ತೊಮ್ಮೆ ಗೆಲ್ಲುತ್ತೇವೆ ಎನ್ನುತ್ತಿದೆ, ಎಐಡಿಎಂಕೆ ನಾವು ಅಧಿಕಾರಕ್ಕೇರುತ್ತೇವೆ ಎನ್ನುತ್ತಿದ್ದಾರೆ. ಇವರ ನಡುವೆ Thalapathy Vijay ರಾಜಕಾರಣವನ್ನ ಗಂಭೀರವಾಗಿ ಪರಿಗಣಿಸಿ ಮುಂದಿನ ಚುನಾವಣೆಯಲ್ಲಿ ಪೂರ್ಣ ಪ್ರಮಾಣದಲ್ಲಿ ಕಣಕ್ಕಿಳಿಯಲು ಸಿದ್ಧರಾಗಿ ನಿಂತಿದ್ದಾರೆ. ಜೊತೆಗೆ ಕೇಂದ್ರದಲ್ಲಿ ಅಧಿಕಾರದಲ್ಲಿರುವ BJP ಮಾಜಿ ಪೊಲೀಸ್ ಅಧಿಕಾರಿ ಅಣ್ಣಾಮಲೈ ಅವರನ್ನ ಮುಂದಿಟ್ಟುಕೊಂಡು ತಮಿಳುನಾಡಿನಲ್ಲಿ ನೆಲೆಯೂರಲು ತವಕಿಸುತ್ತಿದೆ. ಒಟ್ಟಾರೆ ಎರಡ್ ಸಾವಿರದ ಇಪ್ಪತ್ತಾರರ ವಿಧಾನಸಭಾ ಚುನಾವಣೆಗೆ ಈಗಲೇ ರಂಗ ಸಜ್ಜಾಗುತ್ತಿದೆ. ಉದಯನಿಧಿ, Thalapathy Vijay, ಅಣ್ಣಾಮಲೈಗಳಂತಹ ಯುವಕರು ಒಂದು ಕಡೆ, ಸ್ಟಾಲಿನ್, ಪಳನಿಸಾಮಿ, ಪನ್ನೀರ್ ಸೆಲ್ವಂ, ವೈಕೋ, ಟಿ ಆರ್ ಬಾಬು, ಶಶಿಕಲಾ, ಸೀಮನ್ರಂತಹ ಹಿರಿಯರು ಮತ್ತೊಂದು ಕಡೆ. ತಮಿಳುನಾಡಿನ ಜನರ ಚಿತ್ತ ಎತ್ತ ಎನ್ನುವುದನ್ನು ಕಾದು ನೋಡಬೇಕಿದೆ. ಇವುಗಳ ನಡುವೆಯೇ ತಮಿಳುನಾಡಿನ ಜನ ಮತ್ತೆ ರಾಜಕಾರಣಿಗಳಿಂದ ನಾವು ಕಲಿಯಬೇಕಾದದ್ದು ಬೇಕಾದಷ್ಟಿದೆ. ಅದರಲ್ಲೂ ಭಾಷೆಯ ಬಗೆಗಿನ ಅವರ ಅಪರಿಮಿತ ಅಭಿಮಾನ, ಕೇಂದ್ರದ ಹಿಂದಿ ಹೇರಿಕೆ ವಿರುದ್ಧದ ಒಗ್ಗಟ್ಟು, ಕಾವೇರಿ ನೀರಿಗಾಗಿ ಅಧಿಕಾರವನ್ನೇ ಪಣಕ್ಕಿಟ್ಟು ಹೋರಾಡುವ ಬದ್ಧತೆಯನ್ನು ಮೆಚ್ಚಲೇಬೇಕಿದೆ. ಅದೆಲ್ಲಕ್ಕಿಂತ ಮುಖ್ಯವಾಗಿ ಮೇಲ್ಜಾತಿಯ ವೈದಿಕರ ವಿರುದ್ಧ ದ್ರಾವಿಡ ಅಸ್ಮಿತೆಯನ್ನು ಬಲಿಷ್ಠಗೊಳಿಸಿ ರಾಜಕೀಯ ಪಕ್ಷಗಳಾದ Congress ಮತ್ತು BJP ಯನ್ನು ತಮಿಳುನಾಡಿನಲ್ಲಿ ನೆಲೆಯೂರದಂತೆ ನೋಡಿಕೊಂಡಿದ್ದು ಅಧ್ಯಯನ ಯೋಗ್ಯವಾಗಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.